ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತೊಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ. ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅನ್ನೋದನ್ನು ಈ ತೋಟವನ್ನು ಜವಾಬ್ದಾರಿಯುತ ನೋಡ್ಕೊಳ್ತಾ ಇರುವಂಥ ಒಬ್ಬರು ಮ್ಯಾನೇಜರ್ ಇದ್ದಾರೆ, ರೈಟರ್ ಅಂತ ಹೇಳ್ಬೋದು. ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ನರಸಿಂಹಪ್ಪ.
ನರಸಿಂಹಪ್ಪ. ಇದು ಎಷ್ಟು ವರ್ಷದ ತೋಟ ಸರ್?
5 ವರ್ಷ ಸರ್.
5 ವರ್ಷ. ನಿಮ್ಮ ಪ್ರಕಾರ ಕಳೆದ ಸಲ ಎಲ್ಲ ತುಂಬ ಬಿಸಿಲು ರೋಗ ಅಂತ ಹೇಳಿದ್ರೆ ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್?
ಸಮಸ್ಯೆ ಇದೆ, ರೋಗ
ಏನೇನು ರೋಗ ಇದೆ ನಿಮ್ಮ ಪ್ರಕಾರ?
ಇದೆ. ನಮ್ಮ ಪ್ರಕಾರ ಅಂದರೆ ಇದು ಚಿಕ್ಕಿ ರೋಗ ಇದೆ, ಮತ್ತು ಇನ್ನೊಂದು ರೆಡ್ ಮೆಸ್ ಟೈಪು ಕೊಳೆ ರೋಗ.
ಚುಕ್ಕಿ ರೋಗ, ರೆಡ್ ಮೀಟ್ಸು, ಕೊಳೆ ರೋಗ, ಆಮೇಲೆ ಈ ಮರ ದುಂಡುಂಡಾಗ್ತಾ ಇದೆಯಲ್ಲ,
ಅದೇ ಅವಕ್ಕೆ ಪೋಷಕಾಂಶಗಳು ಕಮ್ಮಿ ಇದಾವಲ್ಲ, ಹಾಗಾಗಿ ಅವಕ್ಕೆ ಸ್ವಲ್ಪ ಹೊರ್ತ ದುಂಡಾಗ್ತದೆ.
ಹಾಂ ಹಾಂ, ದುಂಡಾಗ್ತಾ ಇದೆ. ಹಾಗೆ ದುಂಡು ಹಂಗೆ ಕಂಟಿನ್ಯೂ ಆದರೆ ಏನಾಗುತ್ತೆ ಮರ?
ಮರ ಉಪಯೋಗ ಇಲ್ಲ, ಬರಲ್ಲ.
ಏನಾಗ್ಬೋದು?
ಆಯ್ತು, ವಯಸ್ಸು ಇದಾಗತ್ತದ, ಕಳ್ಕೊಂಬರ್ತದೆ.
ಕಳಿಸಿ ತಲೆ ಹೋಗಿ ಬೀಳುತ್ತೆ.
ಬೀಳ್ತದೆ.
ಓಕೆ, ಸೂಪರ್ ಸರ್, ತುಂಬ ಒಳ್ಳೆ ವಿಷಯನ ಹೇಳಿದ್ರಿ. ಒಂದು 4 ಮರ ನೋಡೋಣಂತೆ. ಸರ್ ನಮಸ್ತೆ. ಈಗ ಈ ಕೈ ಹಿಡ್ದಿರಲ್ಲ, ಈ ಹಿಂಗಾರ ಒಣಗತ್ತಲ್ಲ, ಇದಕ್ಕೆ ನೀವು ಏನು ಹೇಳ್ತೀರಾ ಸರ್ ಹಿಂಗಾರ ಒಣಗೋಗೋದಕ್ಕೆ?
ಹಿಂಗಾರ ಒಣಗಿದೆ ಅಂದರೆ ಏನಾರು ಅದೇ ಆಹಾರ ಕೊರತೆ ಅದು ಕಮ್ಮಿ ಆಗಿರ್ತತ, ಅದು ಪೋಷಕಾಂಶ ಏನಾರು ಕಮ್ಮಿ ಆಗಿರುತ್ತಾ, ನೀರು ಪ್ರತಿಯೊಂದು ಎಲ್ಲಾದ್ರೂ ಕಮ್ಮಿ.
ಹಾಂ ಹಾಂ, ಸರಿ ಸರಿ, ಬರುತ್ತೆ. ಮತ್ತು ಇಲ್ಲಿ ರೋಗದ ಹಿಂಗಾರ, ಹಿಂಗಾರ ಓಕೆ, ಹಿಂಗಾರ ಮುಟ್ರಿಕೆ ರೋಗದ ಹಿಂಗಾರ, ಹಿಂಗಾರ ಅಂದರೆ ಹಿಂಗಾರ ದೊಡ್ಡಕ್ಕೆ ಬರಬೇಕು, ರೋಗದ ಹಿಂಗಾರ.
ಹಂಗೆ ದೊಡ್ಡ ಬರ್ಬೇಕು ಅಂದರೆ ಅದಲ್ಲಿ ಮೇಲೆ ಮೇಲೆ ರೋಗ ಇದೆಯಲ್ಲ, ಆ ರೋಗ ಹೊರತ ಕಡೆಯಿಂದ ಹಿಂಗಾರ ಹೋಗೋದಾಗತ್ತೆ.
ಹಾಂ ನೋಡಿ, ಸೂಪರ್ ಸರ್. ಹಾಂ, ಇದು ಎಲೆ ಚುಕ್ಕಿ ರೋಗ ಇದೆ.
ಎಲ್ಲ ಚಿಕ್ಕ ರೋಗ ಐತಲ್ಲ, ಹಂಗಾಗಿ ಹಿಂಗಾರಕ್ಕೆ ಹೊರತಾಗುತ್ತೆ.
Okay, super sir. ಈ ಎಲೆ ಎಲ್ಲ ಸಣ್ಣ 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 ನೋಡಿ, ಇದೆಲ್ಲ ದುಂಡು ದುಂಡು ತೋಟ ನೋಡ್ತಾ ಇದ್ದೀನಿ, ದುಂಡು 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 ದುಂಡಾಗಿ ಎತ್ತರಕ್ಕೆ ಬಂದ್ಬಿಟ್ಟಿದೆ ಮರ, ಹೈಟ್ ಬಂದಿದೆ ಚೆನ್ನಾಗಿ ನೋಡಿ, ದುಂಡು ದುಂಡು ಬಂದಿದೆ.
ಹಾಂ ಹಾಂ ಹ್ಞೂ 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 ಅದೇ ಈಗ ಒಂಚೂರು ಚಾಚಿ ಬಡ್ಡೆ ಹೊರತಿಂದವು.
ಮೇಲಿನ ಗರಿಗಳು ಹಾಂ ಈ ಥರ ದುಂಡು ದುಂಡು ಇದೆಯಲ್ಲ, ಇದು ಓಪನ್ ಆಗೋಕ್ಕೆ ನಿಮ್ಮ ಪ್ರಕಾರ ಎಷ್ಟು ಸಮಯ ಬೇಕಾಗ್ಬೋದು ಎಲೆಯಿಂದ ಎಲೆಗೆ?
ಹ್ಞೂ ಹ್ಞೂ ಏನಂದ್ರು ಒಂದು 3 ತಿಂಗಳು 4 ತಿಂಗಳು ಬೇಕು.
4 ತಿಂಗಳು ಬೇಕು.
4 ತಿಂಗಳು ಬೇಕು. ಮತ್ತು ಹೊಸ ಗರ್ಭ ಮಕ್ಕಳಣ್ಣ ಚೇಂಜ್ ಆಗ, ಹಾಂ, ದೊಡ್ಡದು ಬರೋಕ್ಕೆ.
ಹಾಂ, ದೊಡ್ಡ ದೊಡ್ಡದಾಗಿ ಬರೋಕ್ಕೆ. ಓಕೆ, ಈಗ ಇದು ಇದೆಯಲ್ಲ ಈ ತೋಟ, ನಿಮಗೇನು ಅನಿಸುತ್ತೆ?
ಹ್ಞೂ
ಓಕೆನಾ, ಒಳ್ಳೆ ತೋಟನಾ ಇದು?
ಅದೇ ಒಂದು ಸ್ವಲ್ಪ ರೋಗ ಕಂಟ್ರೋಲ್ ಬರ್ಬೇಕಷ್ಟೇ.
ರೋಗ ಕಂಟ್ರೋಲ್ ಬರ್ಬೋದು. ಓಕೆ, ಈಗ ರೌಂಡ್ ಅಪ್ ಎಷ್ಟು ಸಲ ಹೊಡೆದಿದ್ದೀರಾ ಸರ್? ಎಷ್ಟು ವರ್ಷಕ್ಕೆ ಒಂದು ಸಲ ಹೊಡೆದಿದ್ದೀವಿ ರೌಂಡ್ ಅಪ್ಪು?
ರೌಂಡ್ ಅಪ್ ವರ್ಷಕ್ಕೆ 3 ಸಲ ಹೊಡಿತಿದ್ದೀವಿ.
ವರ್ಷಕ್ಕೆ 3 ಸಲ.
ಹ್ಞೂ
ಸೂಪರ್ ಸರ್. ಈಗ ಇದು ಬಾಂಡ್ಲಿ ಎಷ್ಟು ವರ್ಷಕ್ಕೆ ಎಷ್ಟು ಸಲ ಹೊಡಿತಿದ್ವಿ?
ವರ್ಷಕ್ಕೆ ಅದ 3-4 ಸಲ ಹೊಡಿತೀವಿ.
3-4 ಸಲ ಅಲ್ಲ?
ಹ್ಞೂ
ಓಕೆ ಸರ್, ನೆಕ್ಸ್ಟ್ ಅದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳೋಣ.
ಹ್ಞೂ
Okay, thank you sir. ಹಾಗೆ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಮಂಜುನಾಥ್.
ಇದು ಯಾವ ಊರು?
ಇದು ಕೊಮ್ಮನಾಳು, ಆಲ್ದಳ್ಳಿ ಸೋಮಿನಕೊಪ್ಪ.
ಹಾಂ, ಕೊಮ್ಮನಾಳು. ಈಗ ಈ ತೋಟದಲ್ಲಿ ನಿಮ್ಮ ಪ್ರಕಾರ ನಿಮಗೇನು ಅನ್ನಿಸ್ತಾ ಇದೆ?
ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ಬಟ್ ನಮ್ಮ ರೈತರಿಗೆ ಹೇಳಿದ್ದೀನಿ, ಅವ್ರು ಏನು ನೋಡ್ಕೊಂತಾರೆ ಅದಕ್ಕೆ ನಾವು ಸಪೋರ್ಟ್ ಆಗಿದ್ದೀವಿ ಅಷ್ಟೇ.
ಐಡಿಯಾ ಇಲ್ಲ. ಹಾಂ ಹಾಂ ಹಾಂ, ಓಕೆ, ಸಪೋರ್ಟ್ ಆಗಿದ್ದೀರಿ. ಈಗ ನಾವು ಅದೇ ರೌಂಡ್ ಅಪ್ ಹೊಡೆದಿದ್ದೀವಿ, ಈಗ ನಮ್ಮ ಬಾಂಡ್ಲಿ ಹೊಡೆದಿದ್ದೀವಿ. ಇದು ನೆಕ್ಸ್ಟ್ ನಾವು ಬದಲು ಮಾಡ್ಕೊಳ್ಳೋಣ ಅಂತ ಸರ್.
ಓಕೆ.
ಯಾಕಂದರೆ ಈಗ ನೀವು ಇವರು ಮಾತ್ರ ಹೊಡೆದಿದ್ದಾರಂತಲ್ಲ, ಕರ್ನಾಟಕದ 90% ದೊಡ್ಡ ದೊಡ್ಡ ರೈತರು ಹೊಡಿತಾ ಇದ್ದಾರೆ.
ಎಲ್ಲರೂ ಹೊಡೆದ್ರು. ಅಯ್ಯೋ
ಅದೇ ಇದೆ. ಈಗ ನಮ್ದು ಏನಂತಂದರೆ ವಿದೇಶಿಯ ಕುತಂತ್ರದೊಳಗೆ ನಾವು ಹೋಗಬಾರ್ದು. ನಾವು ನಮ್ಮ ದೇಶದ ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ತೋಟವನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಈಗ ನಾವು ಸರ್ ಹತ್ರ ಮಾತಾಡೋದು, 3 ತಿಂಗಳು ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮ ಇನ್ಸ್ಟ್ರಕ್ಷನಲ್ಲಿದ್ದರೆ ನಿಮ್ಮ ಈ ಗಿಡ 3 ತಿಂಗಳಲ್ಲಿ ಟೋಟಲ್ ಬದಲು ಮಾಡಿ ನಾವು ತೋರಿಸ್ತೇವೆ.
ಓಕೆ
ಅದಕ್ಕೆ ನೀವು ಒಪ್ಕೊಂಡ್ರೆ ಪ್ರತಿ ತಿಂಗಳು ನಾನು ವಿಡಿಯೋ ಮಾಡ್ತೀನಿ ಇಲ್ಲಿ ಬಂದು, ಪ್ರತಿ ತಿಂಗಳು ಅಭಿವೃದ್ಧಿ ತೋರಿಸ್ತೀನಿ.
ಓಕೆ ಓಕೆ.
ಇಲ್ಲಿ ಏನಾಗಿದೆ ಅಂದರೆ ಎಲೆಯಿಂದ ಎಲೆಗೆ ಗಿಡ್ಡ ಆಗ್ತಾ ಇದೆ, ಎಲೆಯಿಂದ ಎಲೆ ಗಿಡ್ಡ ಆಗಿ ಚೂಪಾಗ್ತಾ ಇದೆ. ಈ ಚೂಪು ಕೆಲವೊಂದೆಲ್ಲ ವಿಡಿಯೋ ನಾನು ನೋಡ್ಕೋತೀನಿ. ಆ ಚೂಪಾಗಿರೋದು ಓಪನ್ ಆಯ್ತಂದರೆ ನಿಮ್ಮ ಆರೋಗ್ಯ ಬಂತು ಅಂತ. ಎಲೆಯಿಂದ ಎಲೆಗೆ ಅರ್ಧ ಅಡಿ ಕಮ್ಮಿ ಬಂದರೆ ರೋಗ ಬಂತು ಅಂತ ಅರ್ಥ ಇದೆ. ಅದನ್ನು ನಾವು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡೋಣಂತೆ. ಯಾಕಂದರೆ ನಮ್ಮ ದೇಶದ ರೈತರುಗಳಿಗೆ ನಮ್ಮ ದೇಶದ ಸಿಸ್ಟಮನ್ನು ಅಳವಡಿಸ್ಕೊಂಡ್ರೆ, ಅಡಾಪ್ಟ್ ಮಾಡಿಕೊಂಡ್ರೆ, ನಮ್ಮ ದೇಶದ ಸ್ವದೇಶಿ ಹಸುಗಳ ಸಗಣಿಗಳ ಜೊತೆಯಲ್ಲಿ ದೇಶೀಯ ಗೊಬ್ಬರಗಳನ್ನು ಬಳಸಿದಾಗ ಅದ್ಭುತ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಮಾಡೋಣ. ಈಗ ಸದ್ಯಕ್ಕೆ ಒಂದು 2-3 ವಿಡಿಯೋ ವಿಶೇಷವಾಗಿರೋ ಗಿಡನ ಶೂಟ್ ಮಾಡ್ತೀನಿ.
ಇದು ಈ ಥರ ಬರುತ್ತೆ ನೋಡಿ, ಯಾಕೆ ಬರ್ತಾ ಇಲ್ಲ ಇದು.
ಹಾಂ, ಇದೊಂದು ಸುಳಿ ರೋಗ.
ಹಾಂ, ಅದೇ ಈ ಥರ.
ಯಾಕಂದರೆ ಮಣ್ಣಲ್ಲಿ ರೋಗ ಇರೋದಕ್ಕೆ, ಇಲ್ಲಿ ಮಣ್ಣಲ್ಲಿ ರೋಗ ಇರೋದಕ್ಕೆ ಹಿಂಗೆ ತಲೆ ಹೋಗ್ತಾ ಇದೆ ನೋಡಿ.
ಹ್ಞೂ, ಹಾಂ ನೋಡ, ಅದೇ ಕೆರೆ ಮಣ್ಣೇ ಮೋಸ ಮಾಡಿದ್ದಾಣ, ಕೆರೆ ಮಣ್ಣು.
ಒಂದು ಗಿಡ ರೆಡಿ ಮಾಡೋದು ಕಷ್ಟ, ಒಂದು ಗಿಡ ರೆಡಿ ಮಾಡೋದು ಕಷ್ಟ ನೋಡಿ. ಹೋಗೋದು ಭಾರಿ ಅದು ನೋಡೋಕ್ಕೆ ಬೇಜಾರಾಗೋಂಥ ವಿಚಾರ ನೋಡಿ. ಇದರಲ್ಲಿ ಫುಲ್ ಒಣಗ್ತಾ ಇದೆ
ಹಾಂ, ಇದಕ್ಕೆ ನೋಡ್ರಿ ಎಷ್ಟು ಇರೋ ಇದು ಎಲೆ. ಅದೇ ಮ್ಯಾಲ ಹೊಸ ಕಡೆ ಚೇಂಜ್ ಆಗಿದೆ ನೋಡಿ ಸ್ವಲ್ಪ.
ನೋಡಿ. ಹಾಂ, ಗರಿ ಒಣಗ್ತಾ ಇದೆ, ಗರಿ ಈ ಥರ ಒಣಗೋಗ್ತಾ ಇದೆ ನೋಡಿ. ಎಲೆಗಳು ನೋಡುವಾಗ ದುಂಡು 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 ದುಂಡಾಗಿದೆ. ನೆಕ್ಸ್ಟ್ 3 ತಿಂಗಳಲ್ಲಿ ಈ ದುಂಡು ದುಂಡಾಗಿರುವಂಥ ಇದು ಎಲೆ ದೊಡ್ಡ ದೊಡ್ಡದಾಗಬೇಕು. ಆ ಥರ ಒಂದು ಪ್ಲ್ಯಾನ್ ಮಾಡೋಣಂತೆ.
ನೀವು ಏನು ಹೇಳಿ ತಂದ್ಕೊಟ್ರೆ ಬೇಕಾದ್ರೆ ನಾನು ಮಾಡ್ತೀನಿ ನಿಮಗೆಲ್ಲ ತಂದು ಬೆಳೆಸೋದು ಬೆಳೆಸ್ತೀನಿ.
Okay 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 sir, okay, thank you very much. Next video next ತಿಂಗಳು ಮಾಡಿ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸ್ಪೆಷಲ್ ವಿಚಾರ, ಇದೇ ತೋಟದಲ್ಲಿ ಮುಂಚೆ ಸಮಸ್ಯೆ ಇದ್ದಾಗ ಒಂದು ವಿಡಿಯೋ ಮಾಡಿದ್ದೆ. ಈಗ ತುಂಬ ಖುಷಿಯಾಗುತ್ತೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಗಿಡಗಳು ನೋಡುವಾಗ ಭಾರಿ ಖುಷಿಯಾಗುತ್ತೆ. ಈ ತೋಟದ ಮಾಲೀಕರ ಹತ್ರ ಮಾತಾಡ. ಸರ್ ನಮಸ್ಕಾರ.
ನಮಸ್ಕಾರ ರೈತರಿಗೆಲ್ಲರೂ ನಮಸ್ಕಾರ.
ಕಳೆದ ಸಲ ಬಂದಿದ್ದೆ, ತುಂಬ ನೋವನ್ನು ಹೇಳ್ಕೊಂಡಿದ್ರಿ.
ನಮ್ಮದು
ಇವತ್ತು ನಿಮಗೆ ಈ ತೋಟ ಎಲ್ಲ ನೋಡಿದ್ಮೇಲೆ ಏನೇನು ಅನ್ನಿಸ್ತಾ ಇದೆ ಸರ್?
ಮೊನ್ನೆ ಖುಷಿ ಆಗ್ತದೆ.
ಹ್ಞೂ
ಮೊದಲು ನಮ್ಮ ತೋಟ ಒಂದು ತಿಂಗಳು ಮುಂಚೆ ಬಂದಾಗ ಅವ್ರು ಹೇಳಿದ್ರು ಈ ಥರ ಉಪಯೋಗಿಸಿ ಔಷಧಿ ಅಂತೇಳಿ. ನಾನಿಲ್ಲ, ದುಡ್ಡು ಹಾಕಿ ಹಾಕಿ ಸಾಕಾಗಿದೆ, ನೀವು ಬೇಡ ಅಂದೆ. ಇಲ್ಲ, ನೀವು ರಿಸಲ್ಟ್ ನೋಡಿ ದುಡ್ಡು ಬೇಕಾದ್ರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ಆಯಿತು ಅಂತ ನಾನು ದುಡ್ಡು ಖರ್ಚು ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಪಾಪ ನಮ್ಮ ರೈತರಿಗೆ ಒಪ್ಪಿಸಿ ಮಾಡಿದ್ದೀನಿ. ನನಗೆ ಒಂದು ತಿಂಗಳಿಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಮುಂದೆ ಒಳ್ಳೇದಾಗತ್ತಂತ ಭರವಸೆ ಇದೆ. ಆಗಿಲ್ಲ ಅಂದರೆ ಅವರು ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳ್ಯಾರೆ. ಬಟ್ ಏನಿದು ರಾಸಾಯನಿಕ ಗೊಬ್ಬರ ಅಲ್ಲ, ನಮ್ಮದು ಶಕ್ತಿ ಇರೋದು ಜೀವಾಮೃತ, ದೇಸಿ ಆಕಳು ಸಗಣಿ.
ನಮ್ಮ ದೇಶದ.
ಆ ತಿಂಗಳು ಒನ್ ಟೈಮ್ ಅಷ್ಟೇ, ಒನ್ ಟೈಮ್ ಹಾಕಿ 9 ದಿನ ತಿರುಗಿಸಿ 9ನೇ ದಿನಕ್ಕೆ ಹಾಕಂತ ಬರೋದು. ತುಂಬ ಈಸಿ ಮೆಥಡು. ದಿನ ಹಾಕೋದಲ್ಲ ಅದು, ಎಷ್ಟು ಬೆಸ್ಟ್ ಹಾಕೋದಲ್ಲ. ನಮಗೆ ಎಷ್ಟು ಆಹಾರ ತಿಂತೀವೋ ಅಷ್ಟೇ ಆಹಾರ ಗಿಡಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ.
ಹೌದು,
ಆಮೇಲೆ ರೈತರು ಖುಷಿಯಾಗಿರ್ತಾರೆ. ಆಮೇಲೆ ಒಂದು ವೇಳೆ ಮಳೆ ಇಲ್ಲ ಅಂದ್ರೂ ನಮಗೆ ಅನುಕೂಲ ಆಗುತ್ತೆ ತಿಂಗಳು 2 ತಿಂಗಳು. ಅದು ತಕ್ಕಂಗೆ ನಾವು ಎಲ್ಲ ಉಪಯೋಗಿಸ್ಬೇಕು. ರಾಸಾಯನಿಕ ಗೊಬ್ಬರ ಆಗಲಿ, ಕಳೆನಾಶಕ ಆಗಲಿ, ದಯವಿಟ್ಟು ಯಾರೂ ಹೊಡಿಬೇಡಿ. ತುಂಬ ಚೆನ್ನಾಗಿ ಗಿಡ ಬಂದಿದೆ. ಗಿಡ ಎಲ್ಲ ಈ ವಿಡಿಯೋ ಮಾಡಿ ತೋರಿಸ್ತಾರೆ ನೋಡಿ ನೀವು.
ಓಕೆ. ಮತ್ತು ಈಗ ಅದ್ಭುತ ರೈತರಿದ್ದಾರೆ, ಅನುಭವಿ ರೈತರು, ಇವ್ರ ಹತ್ರ ಮಾತಾಡೋಣ.
ನಮಸ್ಕಾರ.
ಸರ್ ನಮಸ್ಕಾರ. ಈಗ ಈ ಗಿಡ ತೋರಿಸ್ತೀನಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಹೇಳಿ ಸರ್. ಸರ್ ನೋಡಿ, ಈಗ ಉದಾಹರಣೆಗೆ ಈ ಗಿಡನ ಸಾಧಾರಣವಾಗಿ ರೈತರು ಏನು ಮಾಡ್ತಾರೆ,
ಗಿಡ ಸಾಧಾರಣವಾಗಿ ರೈತರು ತೆಗ್ದಾಕ್ಬೇಕು ಅದನ್ನ. ಏ ಮತ್ತಿದು ಹೋಗುತ್ತಪ್ಪ, ಕಡ್ದಿರ್ಲಿ ಬೇರೆ ಸಸಿ ನೆಡೋಣ ಅಂತ ನಡ್ಬೇಕು ಅನ್ಸುತ್ತೆ.
ಏನು ಮಾಡ್ತಾರೆ? ಕಡ್ದಾಕ್ಬಿಡ್ತಾರೆ.
ಕಡ್ದಾಕಿ ಬೇರೆ ಸಸಿ ಹಾಕ್ಬೇಕು ಅನ್ಸುತ್ತೆ.
ಯಾಕೆ?
ಅಂದ್ರೆ ಆ ರೋಗ ಅಷ್ಟಿರುತ್ತೆ.
ಹಾಂ,
ಅಂಥ ಗಿಡ ಇವಾಗ ಡೆವಲಪ್ ಆಗಿದೆ ಅಂದರೆ ನಾವು ಸ್ವಲ್ಪ ಶ್ರಮಪಟ್ಟು ಕಾಳಜಿ ವಹಿಸಿ ಮಾಡಿದರೆ ರೈತನಿಗೆ ಸೋಲೇ ಇಲ್ಲ ಅಂತ ಹೇಳ್ಬೋದು ಅಷ್ಟೆ.
ಹೌದು ನೋಡಿ, ಇದು ಇಷ್ಟು ಸಣ್ಣ ಎಲೆ, ಇದು ಸಣ್ಣ ಎಲೆ ಸುಳಿ.
ಹ್ಞೂ ಹೌದು.
ಈ ಥರ ಸುಳಿ ರೋಗ ಬಂತು ಅಂದರೆ ಕಡ್ದು ಬಿಡ್ತಾರೆ ಲೆಕ್ಕದಲ್ಲಿ. ನಾವು ತುಂಬ ನೋಡಿದ್ದೀವಿ ರೈತರದ್ದು.
ಹ್ಞೂ ಹೌದು
ನೋಡಿ, ಈ ಎಲೆ ಎಷ್ಟು ಚೆನ್ನಾಗಿ ಬಂದಿದ್ದು ದೊಡ್ಡದು.
ಹೌದು
ಈ ಥರ ಇದರಲ್ಲಿ ಇಮ್ಮಿಡಿಯೇಟಾಗಿ ಮತ್ತೆ ಒಂದು ಓಪನ್ ಆಗಿದೆ ಒಂದೇ ತಿಂಗಳಲ್ಲಿ.
ಹೌದು, ಆಗಿದೆ ಆಗಿದೆ. ಹೌದು
ಒಂದು ತಿಂಗಳಲ್ಲಿ ಹಿಂಗೆ ಬಂದಿದೆ. ಸಾಧಾರಣವಾಗಿ ತಿಂಗಳಿಗೆ ಒಂದು ಎಲೆ ಬರೋದು, ತಿಂಗಳಿಗೆ ಎರಡು ಎಲೆ ಯಾಕೆ ಬರುತ್ತೆ ಅಂದರೆ ಬ್ಲ್ಯಾಕೇಜ್ ಇರುತ್ತೆ, ಓಪನ್ ಆಗಿ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ಆಗೋದು.
ಹೌದು, ಅದು ಸೇಮ್.
ಇದು ಅದೇ ಥರ ಇದೆ ನೋಡಿ, ಸಣ್ಣ ಎಲೆ ಇದೆ ಇಲ್ಲಿ.
ಹೌದು,
ಏಕ್ದಮ್ ಇದು ಕೊಟ್ಟು ಒಂದು ತಿಂಗಳಿಗೆ ನೀ ಎಲೆ ದೊಡ್ಡದಾಗಿ ಬಂದಿರುತ್ತೆ. ಈ ಎಲೆಗೂ ಆ ಎಲೆಗೂ ಟ್ಯಾಲಿ ಮಾಡಿ ನೋಡಿದ್ರೆ ಒಂದು 3 ಅಡಿ ಎತ್ತರ ಇದೆ, ಎಕ್ಸ್ಟ್ರಾ 3 ಅಡಿ ಎತ್ತರ ಇದೆ.
ವ್ಯತ್ಯಾಸ ಇದೆ. ಹೌದು ಹೌದು.
ಭಾರಿ ಖುಷಿ ಆಗತ್ತಿದೆ. ಮಾತಾಡ್ತೀರಿ?
ಅದು ಈ ವರ್ಷ ಎಲ್ಲ ನೆಕ್ಸ್ಟ್ ವರ್ಷ ತೆಗಿಬೇಕು, ಆ ಮರ ಹೋಗುತ್ತೆ ಅನ್ನೋ ದೃಷ್ಟಿಯಲ್ಲಿದೆ.
ಹಾಂ,
ಬಟ್ ಆದರೆ ಈಗ ಜೀವಾಮೃತ ಹಾಕಿದ ನಂತರ ಅದಾಗಿರೋದು ನೋಡಿದ್ರೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ಕಾಣ್ತಾ ಇದೆ.
ಹ್ಞೂ ಜೀವಾಮೃತ ನಮ್ಮ ಸ್ವದೇಶಿ ಗೊಬ್ಬರದ ಜೊತೆಯಲ್ಲಿ ಜೀವಾಮೃತನ ಕೊಡ್ತಾ ಇರೋದು.
ಹೌದು, ಕೊಡ್ತಾ ಇರೋದು.
ಜೀವಾಮೃತ ಯಾಕೆಂದರೆ ಭೂಮಿ ಚೆನ್ನಾಗಿ ಆಗಬೇಕು, ಭೂಮಿಯಲ್ಲಿ ರೋಗ ಬರಬಾರ್ದು, ಭೂಮಿ ಫಲವತ್ತತೆ ಮಾಡಬೇಕು.
ಹೌದು ಹೌದು ಹೌದು
ನೋಡಿ, ಇದು ಎಷ್ಟು ಖುಷಿಯಾಗುತ್ತೆ, ಎಲೆಯಿಂದ ಎಲೆಗೆ ದೊಡ್ಡದು ಬಂದಿರೋದು.
ಹೌದು ಹೌದು ಹೌದು
ದುಂಡಾಗ್ತಾ ಇರೋ ಮರ ಇದು. ದುಂಡಾಗ್ತಾ ಇರೋ ಮರಕ್ಕೆ ಒಂದು ಜೀವ ಸಿಕ್ಕದಂಗೆ ಆಗಿದೆ
ಹೌದು. ಸ್ಟೇಜ್ ಹೌದಾ ಇದು?
ಹಾಂ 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 ಹಾಂ
ಹಾಂ, ನಾವು ನೋಡ್ದಂಗೆ ಬಾಯ್ ಔಷಧಿ ಮಾಡಿದ್ಮೇಲೆ ಈಗ ದೊರೆ ಎಷ್ಟು ಉದ್ದ ಚಾಚಿತ್ ನೋಡಿದ್ವಿ.
ಅದೇ ಅದೇ ಅದೇ.
ಇದು.
ಹಾಂ, ಇದೆ ಮ್ಯಾಲದ.
ಹಾಂ,
ಹೌದು
ಹಾಂ,
ಅಷ್ಟೇ ಲೆಕ್ಕ. ನಾನು ನೋಡಿದೆ, ನಾನು ನಂಬ್ತಿದ್ದಿಲ್ಲ.
ನೋಡಿ, ಅದ್ರ ಜೊತೆಲಿ ಇನ್ನೊಂದು ಎಲೆ ನೋಡಿ, ಈ ಎಲೆ
ಹ್ಞೂ
ಅದೇ ಅದೇ ಅದೇ.
ಇಮ್ಮಿಡಿಯೇಟ್ ಆ ಎಲೆ ದೊಡ್ಡದು.
ಹ್ಞೂ ಎಕ್ದಮ್ ದೊಡ್ಡದು. ಅದೇ ಅದು ಸುಳೆ ಸುಳೆ.
ಇದು ಹಾಂ ಇದು
ಹಾಂ, ಹಂಗೈತು ಕಂಬ ಇದ್ದಂಗೆ ದಿನ ಒಣಗ್ತದೆ ಅನ್ನೋ ಲೆಕ್ಕಾಚಾರ ಐತೆ ಇದು.
ಏನನ್ಸುತ್ತೆ ಸರ್ ಇದು ನೋಡಿದ್ರೆ?
ಹಾಂ ಚೆನ್ನಾಗಿ ಅಂತ ಇದಕ್ಕೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್ ಐತಲ್ಲ.
ಇದು ನೋಡಿದ್ರೆ ಏನನ್ಸುತ್ತೆ? ಹೌದು ನೋಡಿ, ಎಲೆ ಸಣ್ಣದಾದ್ರೆ ಬಿಡ್ತಾರೆ ರೈತರು, ಎಲೆ ಗಿಡನ ಕಡ್ದು ಬಿಡ್ತಾರೆ.
ಹ್ಞೂ
ಹೌದು.
ಯಾಕೆಂದರೆ ಸುಳಿ ರೋಗ ಬಂದು ಎಲ್ಲದಕ್ಕೆ ಹರಡು ಬಿಡುತ್ತೆ ಅಂತ ಕಡ್ದು ಬಿಡ್ತಾರೆ. ಅಂದರೆ ಇವತ್ತು ಈ ಥರ ಅದ್ಭುತ ಆಗಿದೆ
ಯಾವ ಕಂಪ್ನಿ ಯಾವ್ದು ನಿಮ್ಮದು?
ನೋಡಿ. ಅದು ಎಡಗಿಡ ಇಟ್ಬಿಟ್ಟಿದ್ದಾರೆ
ಹ್ಞೂ ನಾವೇ ಹಾಕ್ಬಿಡ ಮರೆ ಅತ್ಲಾಗೆ.
ಸರ್. ಈ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್?
ಹೋಗಲ್ಲ
ಈಗ
ಈ ಗಿಡ ಹೋಗುತ್ತದೆ, ಸತ್ತೋತ್, ಇನ್ನೇನು ಮುಗೀತು ಅನ್ನೋದಕ್ಕೆ ಪಕ್ಕದಾಗ ಇನ್ನೊಂದು ಸಸಿ ನೆಟ್ಟಿದ್ದೀವಿ.
ನೋಡಿ, ನೋಡ್ಬೋದು, ಸಡಿ ನೆಟ್ಟಿದ್ದಾರೆ ಸಸಿನ.
ಹಾಂ ನೋಡ್ಬೋದು. ಹಾಂ, ಅದು ತುದೆ ಸುಳೆ ಗ್ರೋತ್ ಆಗಿರೋದು ನೋಡಿದ್ರೆ ಆ ಗಿಡಕ್ಕೆ ಏನೂ ಅಪಾಯನೇ ಇಲ್ಲ, ಚೆನ್ನಾಗಿ ಆಗ್ತದೆ ಅನ್ನೋ ಧೈರ್ಯ ಸಿಗುತ್ತೆ.
ಹಾಂ, ಹ್ಞೂ ಹೌದು, ನೋಡ್ಬೋದು. ನಾನು ಕಳೆದ ಸಲ ಮಾಡಿದ್ದೀನಿ ನೋಡಿ, ಎಷ್ಟು ಸಣ್ಣ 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 ಎಲೆಗಳಿದೆ.
ಹ್ಞೂ ಹಾಂ, ನೋಡ್ರಿ, ಇದು ಬಂದಿರೋದಲ್ಲ ಗ್ರೋತ್ ಆಗಿ, ಇದು ಬಂದೈತೆ.
ಸಣ್ಣ ಸಣ್ಣ ಎಲೆ
ಅಲ್ಲ, ಹಳೆ ಗಾಡಿಗೂ ಹೊಸ ಗಾಡಿ ಅದು ಗಾಡಿ ಲೆಕ್ಕ ಅಲ್ಲಿ
ಹೌದು.
ಹೋಗ್ಬಿಡುತ್ತೆ ಅನ್ನಂಗೆ
ಹ್ಞೂ
ಯಾರ ಹೊಸ ಗಾಡಿಗೂ ಹಳೆ ಗಾಡಿ
ಇಮ್ಮಿಡಿಯೇಟಾಗಿ ಎಲೆ ಅಗಲ ನೋಡಿ
ಹ್ಞೂ
ಇಲ್ಲೇ ಯಾರು ಕಣ್ಣೇ ನೋಡ್ತೀವಲ್ಲ.
ಎಷ್ಟು ಅಗಲ ಬಂದಿದೆ.
ಹ್ಞೂ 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 ಹ್ಞೂ.
ಇಲ್ಲಿ 6 ಇಂಚು 9 ಇಂಚು ಇರೋ ಜಾಗದಲ್ಲಿ 1.5 ಅಡಿ ಬಂದಿದೆ.
ಅಲ್ಲ, ಈಗ ನಿಮ್ಮ ತೋಟದಲ್ಲೂ ಇದ್ರೂ ಇವರು ಸೊಲ್ಯೂಷನ್ ಕೊಡ್ತಾರೆ.
ನೀವು ಅದು
ಇಲ್ಲ ಇದು ನೋಡ್ರಿ, ಆಗಲಿ ನೋಡಿ, ಇದು ಎಲೆ ಚುಕ್ಕಿನೇ ಆಲ್ರೆಡಿ ಎಲೆ ಚುಕ್ಕಿ ಬಂದಿದೆ ಇದು.
ನೋಡಿ, ಇದು ಎಲೆ ಚುಕ್ಕಿ ಬಗ್ಗೆ ಹೇಳಿ ಸರ್, ಇದು ಹೆಂಗೆ ಅಂತ. ನೋಡಿ, ಇದ್ರಲ್ಲಿ ಬಂದಿದೆ ಸಣ್ಣ ಗಿಡ.
ಅದು ಔಷಧಿ ಯೂಸ್ ಮಾಡಿದ್ಮೇಲೆ ಒಂದು ಪಿನ್ ಪಾಯಿಂಟ್ ಎಲೆ ಚುಕ್ಕಿ ಕಾಣ್ತಾ ಇಲ್ಲ.
ನೋಡಿ, ಇದರೊಳಗೆ ಒಂದು ಚುಕ್ಕಿ ಇಲ್ಲ.
ಈ ಬಂದಿರೋ ಎಲ್ಲ ಯೂಸ್ ಮಾಡಿದ್ಮೇಲೆ ಒಂದು ಚುಕ್ಕಿನೇ ಕಾಣ್ತಾ ಇಲ್ಲ ಇದು.
ನೋಡಿ, ಈಗ ಎಲೆ ಚುಕ್ಕಿ ರೋಗ ನಿಮ್ಮ ಪ್ರಕಾರ ಕಂಟ್ರೋಲಿಗೆ ಬರುತ್ತಾ ರೈತರು ಹೇಳೋದು
ಸ್ಪ್ರೇ ಮಾಡ್ಬೇಕಲ್ಲ, ಸ್ಪ್ರೇ ಇಲ್ಲ, ತಳಗ ಹಾಕೋದು ಅಷ್ಟೇ, ತಳಗ ಹಾಕೋದು.
ಪಕ್ಕ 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 ಧೈರ್ಯವಾಗಿ ಫೇಸ್ ಮಾಡ್ಬೋದು, ಭಯನೇ ಇಲ್ಲ ಎಲೆ ಚುಕ್ಕಿ ರೋಗಕ್ಕೂ ಕೂಡ.
ಅಲ್ವಾ? ನೋಡಿ, ಎಲೆ ಚುಕ್ಕಿ ಇಲ್ಲದಂಗೆ ಬಂದಿದೆ. ಇಲ್ಲಿ ಫುಲ್ ಚುಕ್ಕಿ ಇದೆ.
ಜೀವಾಮೃತ ಮಾಡೋದು.
ಜೊತೆಲಿ ಈ ಮರನೂ ಬದುಕೊಂಬಿಡ್ತು.
ಬದುಕು.
ನಮಸ್ಕಾರ.
ಕಳೆದ ಸಲ ಒಂದು ವಿಡಿಯೋ ಮಾಡಿದ್ವಿ.
ಹ್ಞೂ
ವಿಡಿಯೋ ಮಾಡಿ ಇದ್ರ ಬಗ್ಗೆ ತುಂಬ ನೋವು ಹೇಳ್ಕೊಂಡಿದ್ರು ನಮ್ಮ ಈ ತೋಟದ ಮಾಲೀಕರು.
ಹ್ಞೂ ಹ್ಞೂ
ಇವತ್ತು ಇದು ನೋಡಿದ್ವಿ ಆವಾಗ. ಈಗ ನೋಡಿ, ಇದು ಈ ಎಡಗಿಡ ಯಾಕೆ ಹಾಕಿದ್ರಿ ಸರ್?
ಇದು ಎಡಗಡೆ ಹೋಗುತ್ತೆ ಅಂತ ಗಿಡ ಹಾಕಿದ್ದೀವಿ ಹಂಗಾಗಿ.
ಹೋಗತ್ತೆ ಅಂತಲ್ಲ. ನೋಡಿ, ಇದೆಲ್ಲ ಇಷ್ಟು ಸಣ್ಣ ಸಣ್ಣ ಎಲೆ,
ಹಾಂ, ಇದ್ದು ಅದು ಔಷಧಿ ಅದು ಕೊಟ್ಟ ಮೇಲೆ ಈ ಗರಿನ ಮುಂದ್ಗಡೆ ಚಾಸ್ತು ಹುಚ್ಚ ಹುಚ್ಚ ಸಾಯಿಸ್ತು.
ಇಷ್ಟು ದೊಡ್ಡದು. ಹೌದು.
ಹ್ಞೂ
ಆಮೇಲೆ ಇಲ್ಲಿ ಎಲೆ ಚುಕ್ಕಿ ಇದೆ ಇದರೊಳಗೆ.
ಹ್ಞೂ ಚುಕ್ಕಿ ಇತ್ತು, ಚುಕ್ಕಿ ಇತ್ತು. ಏ ಇಲ್ಲ ಇಲ್ಲ, ಚುಕ್ಕಿ ಇತ್ತು.
ನೋಡಿ, ಇದರೊಳಗೆ ಎಲೆ ಚುಕ್ಕಿ ಇದೆ ನೋಡಿ.
ಹ್ಞೂ ಹ್ಞೂ ಇಲ್ಲ, ಈ ಹೊಸಗರೆ ಬಂದ ಚುಕ್ಕಿ ಕಮ್ಮಿ ಆಗಿದೆ, ಬಂದಿಲ್ಲ ನೋಡ್ರಿ.
ಇದರಲ್ಲಿ ಎಲೆ ಚುಕ್ಕಿ ಇದೆ. ಇದರಲ್ಲಿ ಒಂದು ಚುಕ್ಕಿ ಇದೆಯಾ? ಒಂದು ಚುಕ್ಕಿ ಇಲ್ಲ.
ಹ್ಞೂ ಹ್ಞೂ ಅದೇ ಮೇನ್ ಪ್ಲಸ್ ಪಾಯಿಂಟು ನಮಗೆ.
ಅಣ್ಣವ್ರು ಹೇಳಿದ್ರು ಎಲೆ ಚುಕ್ಕಿ ರೋಗ ಬಂತಂದ್ರೆ ಮುಗೀತು ಅಂತ.
ಅದೇ ಇದು ಒಂದು ಕೆಲಸ ಮಾಡ್ತೈತಲ್ಲ.
ಈಗ ಏನು ಅನ್ಸುತ್ತೆ, ಎಲೆ ಚುಕ್ಕಿಗೂ ಕಮ್ಮಿ ಆಗಿದೆ, ಈ ಕಡೆ ಮರನೂ ಬಂತು, ಈ ಮರನೂ ಬದುಕ್ದಂಗೆ ಆಯ್ತು.
ಹಾಂ, ಮರನೂ ಚೇಂಜ್ ಆಗಿದೆ.
ಈಗ ಈ ಎಡೆಗಿಡ ಅವಶ್ಯಕತೆ ಇಲ್ಲ ನಮ್ಮ ಪ್ರಕಾರ.
ಹಾಂ ಹಾಂ, ಬದುಕ್ತಾನೆ. ಹಾಂ, ಅದನ್ನ ಕರೆಕ್ಟ್ ಪಕ್ಕ.
ಸರ್, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್ ಇದಕ್ಕೆ?
ನಮ್ಮ ಅಭಿಪ್ರಾಯ ಈ ಎಲೆಕ್ಟ್ರಿಕ್ ಈಗ ಔಷಧಿ ಮಾಡಿದ್ದಕ್ಕೂ ಅನುಕೂಲ ಚೆನ್ನಾಗಿ ಬಂದತ್ತೆ
ಹಾಂ ಹಾಂ
ಇನ್ನೇನು ಗೊತ್ತಾ, ರೋಗ ಐತಲ್ಲ, ರೋಗ ಗಿಡ ಹೋಗೋದೊಂದು ಗಿಡ ಉಳಿತಾ,
ನಮಗೆ. ರೈತರು ಮಾಡಿದ್ರೆ ಓಕೆ ಅಲ್ರೇ.
ಹಾಂ ಹಾಂ
ಪ್ಲಸ್ ಇನ್ನೊಂದು ಆ ರೋಗ ಕಂಟ್ರೋಲ್ ಆತಲ್ಲ, ಇದೇ ಗಿಡ ಚೇಂಜ್ ಆಗ್ಬಿಟ್ರೆ ಸರಿ ಆಗುತ್ತೆ.
ಹಾಂ ಮುಗಿದೋಯ್ತು.
ಹ್ಞೂ
ನೋಡಿ, ಈ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್?
ಈ ಗಿಡ ಎಷ್ಟು ಖುಷಿ ಆಗೈತೆ, ಎಷ್ಟು ಚೇಂಜ್ ಆಗೈತೆ ಲೆಕ್ಕ.
ನೋಡಿ, ಫಸ್ಟ್ ಎಲೆ ನೋಡಿ ರೈತರ ಹಿಂಗಿದೆ.
ಹ್ಞೂ ಹಾಂ, ಮ್ಯಾಗ್ಲೆ
ಈ ಎಲೆನೂ ಅಂಥ ಆರೋಗ್ಯ ಇಲ್ಲ. ನೋಡಿ, ಇದರಲ್ಲಿ ಎಲ್ಲೋ ಇದೆ ಸಣ್ಣದು.
ಈ ಹೊಸ ಹೊಸ ಎಲೆ ಇದು ಇದು ಔಷಧಿ ಹಾಕಿದ್ಮ್ಯಾಗ ಇವೆರಡು ಬಂದಿರೋದು ಇದು.
ಹೊಸ ಎಲೆ, ಹೊಸ ಎಲೆ ಎಷ್ಟು ದೊಡ್ಡದು ಬಂದಿದೆ.
ಹ್ಞೂ
ಜೊತೆಲಿ ಇಮ್ಮಿಡಿಯೇಟಾಗಿ ಇದು ಓಪನ್ ಆಗ್ತಾ ಇರೋದು.
ಹ್ಞೂ ಓಪನ್ ಆಗಿದೆ.
ಇದು ಸಿಕ್ಕಾಪಟ್ಟೆ ಖುಷಿಯಾಗತ್ತೆ.
ಹ್ಞೂ ಇಲ್ಲ, ಹಾಂ, ಕೆಲಸ ಮಾಡುತ್ತೆ.
ದೊಡ್ಡ ಎಲೆ, ಅಗಲ ಅಗಲ ಎಷ್ಟಿದೆ ನೋಡಿ ಎಲೆ.
ನಾ ಕೆಲಸಕ್ಕೇನಿದೆ ಅಂತ ಹೇಳಲ್ಲ, ಕೆಲಸ ಪಕ್ಕ.
ಹೌದು ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಚೆನ್ನಾಗಿದೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ? ನೋಡಿ, ಎಲೆ ಇಷ್ಟು ಸಣ್ಣದಿದೆ, ಸಣ್ಣದಿದೆ.
ಹಾಂ, ಇದು ನೋಡಿ, ಇದು ಎಷ್ಟು ಜಾಸ್ತಿ ಇದೆ ಇದು ಮ್ಯಾಗಿನ.
ಇಮ್ಮಿಡಿಯೇಟಾಗಿ ಡಬಲ್ ಸೈಜು ಅಗಲ, ಮತ್ತು ಇನ್ನೊಂದು ಚಿಗುರು ಬಂದ್ಬಿಡ್ತು ಏಕ್ದಮ್.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ
ಅದೇ ಮೊದಲೇ ಗಿಡ ಪುಟ್ರಾಗಿತ್ತಾ?
ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಗಿಡ ಚೆನ್ನಾಗಿದೆ. ಮೊದಲು ನೋಡಿ ಗರೆ ಹಿಂಗಿತ್ತಾ, ಮ್ಯಾಗಲ ಗರೆ ಎಷ್ಟು ಉದ್ದ ಚಾಚಿದೆ ನೋಡು.
ಹೌದು. ನೋಡಿ, ಸಣ್ಣ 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 ಗರಿ ಏಕ್ದಮ್ಮಾಗಿ ಬಂದಿರೋದು.
ಹಾಂ, ಹೇಗೆ ಒಳ್ಳೇದು, ಉದ್ದ ಗರೆ ಶಾರ್ಟ ಬಂದೈತೆ.
ದೊಡ್ಡ ಎಲೆ ಬಂದಿದೆ.
ಹ್ಞೂ
ಇದು ದುಂಡಿಗೆ ಆಗ್ತಾ ಇರೋದು, ಈಗ ಓಪನ್ ಆಗ್ತಾ ಇದೆ.
ಓಪನ್. ಹಾಂ, ಓಪನ್.
ಅಂದರೆ ದೊಡ್ಡದಾಯ್ತಂದರೆ ಓಪನ್ ಆಗುತ್ತೆ ಅಂತ ಅರ್ಥ.
ಹಾಂ, ಅರ್ಥ. ಅಲ್ಲಿ ಗಿಡ ಮ್ಯಾಲ ಗರೆ ಸೈಜ್ ಅಂತಂದರೆ ಓಪನ್ ಅಂದ್ರೆ ಆ ಗಿಡ ರೋಗ ಹರಿತು ಅಂತ ಅಲ್ಲಿ ಲೆಕ್ಕ ರೆಡಿ ಆಯ್ತು ಅಂತ ಅದು.
ಹೌದು ಹೌದು, ರೆಡಿ ಆಯಿತು ಅಂತ ಅರ್ಥ. ಮತ್ತು ಇದು ನೋಡಿ, ಈ ದುಂಡಗಾಗಿರೋದು, ಈ ದೊಡ್ಡ ಎಲೆ ಕೂಡ ಅಷ್ಟೇ ದೊಡ್ಡದಾಗಿ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಒಂದೇ ತಿಂಗಳಿಗೆ ಇದು ಅಂದರೆ ಭಾರಿ ಆಶ್ಚರ್ಯ ಇದು.
ಮೇಲೆ ಎಷ್ಟು ಚಾಚಿದೆ ಪುಡಿ ನೋಡಿ.
ನೋಡಿ, ಇದು ಫುಲ್ಲು ಎಲ್ಲೋ ಆಗಿಬಿಟ್ಟಿದೆ.
ಹಾಂ ಹಾಂ,
ಎಲ್ಲೋ ಆಗಿ
ಮೇಲೆ ಆಟೋಮೆಟಿಕ್ ಗಿಡ ಎಷ್ಟು ಚಾಚಿದೆ ನೋಡ್ರಿ.
ಸಣ್ಣ ಸಣ್ಣ ಎಲೆ ಇರುವಂಥದ್ದು ಏಕ್ದಮ್
ಹಾಂ, ಏಕ್ ಗಿಡ ಚಾಚಿ ಉದ್ದ ಜಾಸ್ತಿ.
ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿರೋಂಥದ್ದು.
ಹಾಂ, ಸರಿ ಇದೆ.
ಇದು ನೋಡೋಕ್ಕೆ ಭಾರಿ ಖುಷಿಯಾಗಿದೆ. ಯಾಕಂದರೆ ಇದು ಮರ ಹಿಂಗೆ ದುಂಡಿಗೆ ಹೋಯ್ತಂದರೆ ಹೋಗ್ಬಿಡುತ್ತೆ.
ಹೋಗ್ಬಿಡ್ತಾ. ಹಾಂ
ಇವತ್ತು ಇದು ಉಳ್ಕೊಂಡು ಒಂದೇ ತಿಂಗಳಲ್ಲಿ ಉಳ್ಕೊಂಡಿದೆ, ಇದೇ ವಿಶೇಷ.
ಹಾಂ
ನೋಡ್ಬೋದು ಇದನ್ನು ಎಷ್ಟು ಖುಷಿಯಾಗತ್ತೆ, ದುಂಡಗಿರೋದು.
ಹಾಂ ಏ ಗೊತ್ತಾಗ್ಬಿಟ್ರೆ ನಮ್ಮ ಮೊನ್ನೆ ಇದ್ದಾರೆ ರಿಸಲ್ಟ್ ಗೊತ್ತಾಗ್ಬಿಡ್ತದ. ಔಷಧಿ ಎಲ್ಲ ಕೆಲಸ ಮಾಡ್ತಾ ಇದ್ದು.
ನೋಡಿ ಮೇಲಿರೋ ಎಲೆ ಎಷ್ಟು ದೊಡ್ಡದಿದೆ.
ಹಾಂ ನೋಡಿ, ಎಷ್ಟು ಇದೆ, ಎಷ್ಟು ಸಣ್ಣದಿದೆ, ಅದ್ರ ಮೇಲೆ ಎಷ್ಟು ದೊಡ್ಡದಿದೆ ನೋಡಿ.
ಎಲೆ ಬಂತು ಅಂದರೆ ಗಿಡ ರೆಡಿ ಆಯಿತು ಅಂತ ಅರ್ಥ.
ಹಾಂ, ರೇ ಆತಂತ ಅರ್ಥ.
ಎಲೆ ಬಂತು ಅಂದರೆ ಗಿಡ ರೆಡಿ ಆಯಿತು ಅಂತ ಅರ್ಥ. ನೋಡಿ ಇದೊಂದು ಎಷ್ಟು ರೋಗ ಬಂದು ಇದು ಲಾಸ್ಟ್ ಟೈಮ್ ನಾನು ನೋಡಿದ್ದೀನಿ ಇದನ್ನು, ಇದು ಒಳ್ಳೆ ಸಣ್ಣಕ್ಕಿದೆ.
ಹಾಂ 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 ಇತ್ತು ಅದು ನೋಡಿ, ಮತ್ತೆ ಗರಿ ಎಂತ ಚಾಟೈತೆ ನೋಡ್ರಿ.
ನೋಡಿ ಎಷ್ಟು ದೊಡ್ಡದಾಗಿ ಕೊಂಬು ಬಂದಿದೆ.
ಹಾಂ,
ಬಾಬಾ ಎಷ್ಟು ಖುಷಿ ಆಗತ್ತೆ ನೋಡಿ ಇದು.
ಕೆಲಸ ಆಗುತ್ತೆ.
ನೋಡ್ಬೋದು.
ಇಲ್ಲ ನಮ್ಮ ಹಳ್ಳಿ ಜನ ಹೆಂಗೆ ಗೊತ್ತಾ ಹೇಳಿದ್ರೆ, ಅಯ್ಯ ಓಕೆ ನಾ ಹೇಳಲ್ಲ.
ಹೌದು, ಇದು ಇದು ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಈ ಗಿಡ
ಒಳ್ಳೆ ಎಷ್ಟು ಲಾಂಗ್ ಇದೆ ನೋಡ್ರಿ ಅದು, ಈ ಸೆಂಟ್ರಿಂದ ಮತ್ತೆ ಮೇಲೆ ಎಷ್ಟು ಲಾಂಗ್.
ನೋಡಿ ನೋಡಿ ಸಣ್ಣದಿರೋದು ನೋಡಿ ಎಷ್ಟು ಹೈಟ್ ಇದೆ. ಆ ಕೊಂಬು ಕೊಂಬು ಬಂದಂಗೆ ಬಂದಿದೆ.
ಹಾಂ, ಕೊಂಪು ಕೊಂಪು ಒಂದು ನೋಡ್ರಿ.
ಭಾರಿ ಖುಷಿ ಆಯ್ತು.
ಚಾಚಿ ನೋಡ್ರಿ ಅದು ಎಷ್ಟು ಲಾಂಗ್. ಹಾಂ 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 ಎಷ್ಟು ಲಾಂಗ್ ಚಾಚಿ ನೋಡ್ರಿ,
ನೋಡಿ ಎಷ್ಟು ಸಣ್ಣ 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 ಸಣ್ಣಕ್ಕಿರೋದು ಎಲೆಗಳು, ಗ್ರೋತೇ ಇಲ್ಲ, ಸಣ್ಣದು. ಇದು ಏಕ್ದಮ್ ದೊಡ್ಡ ಎಲೆ, ಅದು ಅಗಲ, ತುಂಬ ಅಗಲ ಮತ್ತು ಹೈಟ್.
ಎಷ್ಟು ಚಾಚಿ ನೋಡ್ರಿ ಆಗಲ್ಲ. ಹಾಂ, ಹೈಟ್.
ಅಂದರೆ ಇಷ್ಟೆತ್ತರ ಆಗಬೇಕದು, ಈ ಏಜಿಗೆ ಇಷ್ಟು ಅಗಲ ಆಗಬೇಕು.
ಹಾಂ ಹಾಂ.
ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದೆ. ಈ ಮರದಲ್ಲಿ ಏನು ಜಾಸ್ತಿ ಕಾಯಿ ಕೊಡ್ತಿಲ್ಲ, ರೆಡಿ ಆಗ್ತಾ ಇದೆ. ನೋಡಿ ಈ ಹಿಂಗಾರ ಒಣಗಿದೆ ಫುಲ್ಲಾಗಿ. ಸ್ಟಾರ್ಟಿಂಗು ಈ ಹಿಂಗಾರ ಅಂಥ ಸೈಜ್ ಇಲ್ಲ, ನೋಡ್ಬೋದು. ನೋಡಿ ಇದು ಕೊಟ್ಟ ಮೇಲೆ ಬಂದಿರುವಂಥ ಹಿಂಗಾರ ಬ್ಲ್ಯಾಕೇಜ್ ಎಲ್ಲ ಕ್ಲಿಯರ್ ಆಗಿ ನೋಡಿ ದೊಡ್ಡ ಹಿಂಗಾರ ಬಂದಿರೋದು. ನೋಡಿ ಎಷ್ಟು ಖುಷಿಯಾಗತ್ತೆ, ದೊಡ್ಡ ಹಿಂಗಾರ ಓಪನ್ ಆಗಿದೆ. ಇನ್ನೇನೇನು ಕಾಯಿ ನಿಲ್ಲಬೇಕಷ್ಟೇ, ಇನ್ನು ಹೊಸದು ಇದು ನಿಲ್ಲಬೇಕು, ಇದೇ ಚಾಲೆಂಜು. ಒಂದು ಬಂದಿದೆ ಇದರಲ್ಲಿ ಹಿಂಗಾರ, ಇದು ಒಣಗಿದೆ, ಹಿಂಗಾರ ಬಂದಿದೆ ಒಣಗಿದೆ, ಕಾಯಿಗಳು ಜಾಸ್ತಿ ಇಲ್ಲ, ಲಿಮಿಟ್ಟಾಗಿದೆ. ಆದರೆ ನಾವು ಗೊಬ್ಬರ ಕೊಟ್ಟ ಮೇಲೆ ಬಂದಿರುವಂಥ ಹಿಂಗಾರ ನೋಡಿ ಅಗಲ ಇದೆ, ಜೊತೆಯಲ್ಲಿ ಕಾಯಿಗಳೆಲ್ಲ ಇದ್ದಾವೆ. ಇನ್ನೂ ಬರಬೇಕು, ಇನ್ನು ಮುಂದೆ ಕಾದು ನೋಡ್ಬೇಕು, ಇನ್ನು ಸ್ಟಾರ್ಟ್ ಕೊಡ್ತಾ ಇರೋದಲ್ವ, ನೋಡ್ಬೇಕು ಹೆಂಗಾಗತ್ತೆ ಅಂತ. ಹಿಂಗಾರ ಅಂತೂ ದೊಡ್ಡದಾಗಿ ಬಂದಿದೆ, ಇದೇ ಖುಷಿ. ನೋಡಿ ಹಿಂಗಾರ ಫಸ್ಟ್ ಬಂದು ಇನ್ನೂ ಸ್ಟಾರ್ಟ್ ಮಾಡಿರೋದು ಇದು. ಕೆಳಗಿಂದೆಲ್ಲ ಒಣಗಿದೆ, ಇದು ಒಣಗಿದೆ, ಅಂದರೆ ಸಣ್ಣದು, ಅಷ್ಟು ದೊಡ್ಡದಲ್ಲ. ಆದರೆ ಇದು ಕೊಟ್ಟ ಮೇಲೆ ಬಂದಿರೋ ಹಿಂಗಾರ ನೋಡಿ ಎಷ್ಟು ಆಗಲ್ಲ ದೊಡ್ಡದಿದೆ ಅಂತ. ಸಿಕ್ಕಾಪಟ್ಟೆ ದೊಡ್ಡದಾಗಿ ಹಿಂಗೆ ಹಿಂಗಾರ ಇದೆ. ಮತ್ತು ಗರ್ಭ ಕೂಡ ಸರಿಯಾಗಿ ಹೊಡಿತಾ ಇದೆ, ಗರ್ಭ ದೊಡ್ಡದಾಗಿದೆ. ನೋಡ್ಬೇಕು ಇನ್ನು ಮುಂದಿನ, ಇನ್ನು ಸ್ಟಾರ್ಟಿಂಗ್ ಫಸ್ಟ್ ಫಲ ಇದು. ಈ ಗಿಡಗಳ ರಿಸಲ್ಟ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ ಫಸ್ಟ್ ಎಲೆ ಹಿಂಗಿದೆ, ಇದು ಕೂಡ ಹಳದಿ ನೋಡ್ಬೋದು, ಎಲೆ ಎಲ್ಲ ಒಣಗಿ ಹೋಗಿರುವಂಥದ್ದು. ಮತ್ತು ಹೊಸ್ದಾಗಿ ಬಂದಿರೋ ಎಲೆ ನೋಡಿ, ದೂರದಿಂದ ತೋರಿಸ್ತೇನೆ ಎಷ್ಟು ಅಗಲ ಮತ್ತು ಹೈಟ್ ನೋಡಿ. ರೈತರು ನಿಜವಾದ ದೊಡ್ಡ ದೊಡ್ಡ ರೈತರು ಹೇಳೋದೇನೆಂದರೆ ಎಲೆ ದೊಡ್ಡದು ಬಂದರೆ ಸಾಕು ಅಂತ, ಎಲ್ಲ ಸರಿಯಾಗತ್ತೆ. ನೋಡಿ ಇದರಲ್ಲಿ ರೆಡ್ ಮಿಟ್ಸ್ ಕಾಣುತ್ತೆ, ಬಿಸಿಲಿದೆ ತುಂಬ. ಫುಲ್ ರೆಡ್ಮಿಟ್ಸ್ ನೋಡ್ಬೋದು ನೀವು, ಫುಲ್ ರೆಡ್ಮಿಟ್ಸ್ ಎಲೆಗಳು. ಇದು ಒಣಗಿರೋದು, ಇದರಲ್ಲೂ ರೆಡ್ಮಿಟ್ಸ್ ಎಲೆ. ಇದಾದಮೇಲೆ ನೋಡಿ ಎಲೆ ಹೆಂಗಿದೆ, ದೊಡ್ಡ ಎಲೆ ಬಂದಿರೋದು ನೋಡಿ ಹೆಂಗಿದೆ ಅಂತ, ಹೈಟಾಗಿ ಬಂದಿರುವಂಥದ್ದು, ಒಳ್ಳೆ ಹೈಟು. ಮತ್ತು ಯಾವುದೇ ರೆಡ್ ಮಿಟ್ಸು ಇಲ್ಲ, ಚುಕ್ಕಿ ಇಲ್ಲ ಇದರೊಳಗೆ.
ಇದ್ದಂಗೆ ನಾವು.
ಇದು ನೋಡ್ಬೋದು, ದುಂಡು ಎಲೆ, ದುಂಡು ಮರ
ಹಾಂ
ದಪ್ಪ ಇರ್ತವೆ ಅನ್ಕಂಡೆ, ಎಲ್ಲ ಬಿಸಿದಾವೆ.
ನೋಡಿ, ಮೇಲಿನ ಎಲೆ ಎಷ್ಟು ದೊಡ್ಡದಾಗಿರೋದು
ಹಾಂ
ಇನ್ನೂ ಹೊಡಿಬೇಕೇನಲ್ಲ ಕಡೆ.
ಹ್ಞೂ ಅಣ್ಣ, ಇಲ್ಲ ಹೊಡಿಬೇಕು.
ನೋಡಿ. ಇದೆಲ್ಲ ಒಣಗ್ತಾ ಇರೋದು, ಒಣಗಿ ಏನೋ ಏನಿಲ್ಲ ಅನ್ನಂಗಿತ್ತು ಹೋದ ಸಲ. ನೋಡಿ ಅರ್ಧ ಬರ್ಧ ಒಣಗಿ ಈಗ ಬಂದಿರೋ ಎಲೆ ಅದ್ಭುತವಾಗಿ ದೊಡ್ಡ ಎಲೆ, ಗ್ರೀನರಿ ಮತ್ತು ಎಲೆ ದೊಡ್ಡದು.
ಈ ಕಡೆದೆಲ್ಲ ಇಂಪ್ರೂವ್ ಆಗ್ಬಿಡುತ್ತೆ.
ಇದು ಖುಷಿ ಆಗುವಂಥದ್ದು, ಎಲೆ ಸಖತ್ತಾಗಿ ದೊಡ್ಡದಾಗಿರುವಂಥದ್ದು. ಗಿಡ ನೋಡಿ ದೂರದಿಂದ ನೋಡುವಾಗ ಹೆಂಗೆ ಕಾಣುತ್ತೆ ಅಂತ. ಸರ್ ಇದರೊಂದು ಚೂರು ಹಾಗೆ ಮಾತಾಡಿ ಸರ್. ಇದು ಈ ಹಳೆ ಎಲೆ ಎಲ್ಲ ಹೆಂಗಿದೆ ಸರ್? ಹಳೆ ಎಲೆ ರೆಡ್ ಮಿಡ್ಸ್ ಕಾಣ್ತಿದೆಯಲ್ಲ?
ಪೂರ ಹಳೆ ಎಲೆ ರೆಡ್ಮೇಡ್ಸು.
ಹಾಂ
ಇನ್ನೇನು ನಮ್ಮ ಬೇಜಾರ ಬಂದು ತೋಟದ ಸವಸನ ಬೇಡ ಅನ್ನೋದು ಲೆಕ್ಕಾಚಾರದಲ್ಲಿದ್ದೀವಿ.
ಹಾಂ
ಆ ಔಷಧಿ ಹಾಕಿದ್ಮೇಲೆ, ಯೂಸ್ ಮಾಡಿದ್ಮೇಲೆ ನೋಡ್ರಿ, ಒಂದು ಎಲೆ ಯಾವುದು ರೆಡ್ಮೇಡ್ಸ್ ಇಲ್ಲ, ಏನಿಲ್ಲ, ಸೂಪರ್ ಸೂಪರ್ ಬಂದಿದೆ.
ಹಾಂ ನೋಡಿ ಆ ಎಲೆ ಸೂಪರ್ ದೊಡ್ಡದಾಗಿ ಬಂದಿದೆ, ಯಾವುದು ರೆಡ್ ಮಿಡ್ಸ್ ಇಲ್ಲ.
ಹೌದು, ಹಾಕಿದ ಒಂದು ತಿಂಗಳಿಗೆ ನಮಗೆ 60% ರಿಸಲ್ಟ್ ಸಿಕ್ಕಿದೆ.
ಸೂಪರ್, ಹೌದು, 60% ರಿಸಲ್ಟ್ ಪರ್ಫೆಕ್ಟಾಗಿ ಹೇಳ್ತಾರೆ.
ನೋಡ, ಇದು ಕುರು ಗೊಬ್ಬರ ಹಾಕಿದೆ ಹಂಗೆ
ಹಾಂ, ಇದು ಸಿಕ್ಕಾಪಟ್ಟೆ ಮಿರಾಕಲ್ ರಿಸಲ್ಟ್ ಒಂದಿದೆ ಈ ಗಿಡ. ಆವಾಗ ಕಳೆದ ಸಲ ನಾನು ವಿಡಿಯೋ ಮಾಡಿದ್ದೀನಿ
ಅಣ್ಣ ಇದೇನಿಲ್ಲ, ಆಮೇಲೆ ಬರ್ತಾ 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 ಸಣ್ಣ ಕಷ್ಟ ಇಲ್ಲಿ ಬುತ್ತಿ ಆಗೋದು, ಮತ್ತೆ ಸೈಜ್ ಆಗ್ಬಿಡ್ತದ ಆಟೋಮೆಟಿಕ್ ಮೇಲೆಲ್ಲ.
ನೋಡಿ. ಇಷ್ಟೇ ಇಷ್ಟು ಒಂದು 4-6 ಇಂಚ್ ಎಲೆ. ಸರ್ ಇದೇನು ಹೇಳ್ತೀರಾ ಸರ್? ಮುಂಚೆ ಹೆಂಗಿತ್ತು, ಈಗ ಈ ಗಿಡ
ಹಾಂ ಅದೇ ಮತ್ತೆ ಸಣ್ಣಕ್ಕಿಂತ ಔಷಧಿ ಸ್ಪ್ರೇ ಕೊಟ್ಮೇಲೆ ಚೆನ್ನಾಗದು.
ನೋಡಿ 6 ಇಂಚಿರೋ ಎಲೆ ಇಮ್ಮಿಡಿಯೇಟಾಗಿ ಓಪನ್ ಆಗಿರೋದು. ಯಾಕಂದರೆ ರೈತರು ಸ್ವಲ್ಪ ದುಡುಕಿ ಕಡ್ದು ಬಿಡ್ತಾರೆ, ರೈತರು ಇಂಥದನ್ನೆಲ್ಲ ದುಡುಕಿ ಕಡ್ದು ಬಿಡ್ತಾರೆ.
ಮತ್ತೆ ಬೇರೆ ಹಾಕದೆಯಾ ಮತ್ತೆ ಅದ್ರಾಗೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿರೋವಂಥದ್ದು, ಜೀವ ಬಂತು
ಗರಿ ನೋಡಿ ಸಣ್ಣಕ್ಕಿಂತ ಮುಳ್ಳು ಗರಿ ಎಷ್ಟು ಚಾಟ ಇದೆ.
ಅದ್ಭುತವಾಗಿ. ನೆಕ್ಸ್ಟ್ ಗೆರಿ ದೊಡ್ಡದಾಗಿದೆ.
ಗೊತ್ತಾಗಿದೆ, ರೋಗನೇ ಇಲ್ಲದ ಥರ ಬಂದಿದೆ.
ಹಾಂ ಹೌದೌದು
ಅದೇ ಅದೇ ಅದು ಬೇರೆ.
ಅದೇ ಖುಷಿ, ಇನ್ನೇನಿಲ್ಲ.
ನೋಡಿ, ಹಾಂ ಇದು ಇಮ್ಮಿಡಿಯೇಟಾಗಿ ಬಂದಿರೋಂಥದ್ದು.
ಇನ್ನೊಂದು ಇದು ಶೆಳ್ ಬಂದರೆ ಚಾಟಿದೆ ಉದ್ದ, ಇದು ಬೀಸಿದೆ ಅಂದರೆ ಈ ಗರೆ ರೋಗ ಅಲ್ಲ ಅಂತ ಅರ್ಥ.
ಅದು ಯಾವ ರೋಗ ಇಲ್ಲ ಅಂತ,
ಈ ಪುಟ್ರಿಂಗ ಇಷ್ಟು ಬಂತು ಅಂದರೆ ಅದು ರೋಗ
ಹ್ಞೂ ಹ್ಞೂ
ಅದು ರೋಗ ಐತೆ, ಅದು ಸಕ್ಸಸ್ ಅವಾಗಲೇ ಮನ್ಸಿಗೆ ನೋವಾಗೋದು ರೈತನಿಗೆ,
ಐತೆ ಅಂತ ಅರ್ಥ. ಇದು ಒಳ್ಳೆ ಹಿಂಗೆ ಶಾರ್ಟ್ ಇದೆ.
ಓಕೆ,
ಏನಕ್ಕೆ ಬೇಕು ತೋಟ ಜಿಗುಪ್ಸೆ ಅಂತ ಅವಾಗಲೇ. ಈಗ ಖುಷಿ ಏನಪ್ಪ ಅಂದರೆ ನಮ್ಗೆ ಎಲ್ಲೋ ಒಂದು ಕಡೆ ಸಾಯೋದನ್ನ ಬದುಕಿದ್ವಿ ನಾವು ಅನ್ನೋ ಲೆಕ್ಕ.
ಲಾಕ್ಲು ಬಣ್ಣ ಸಿಗತ್ತೆ ಈಗೆಲ್ಲರೂ.
ನೋಡ್ಬೋದು. ಫಸ್ಟ್ ನೋಡುವಾಗ ನಮಗೆ ಫುಲ್ಲು ಒಣಗಿರೋ ಮರ ನೋಡಿದ್ವಿ.
ಹಾಂ
ನೋಡಿ ಇದಿಷ್ಟು ಒಣಗಿದ್ದು ಇಮ್ಮಿಡಿಯೇಟಾಗಿ ಹಸಿರಾಗಿದೆ ಎರಡು ಎಲೆ.
ಏನು ಗೊತ್ತಾ ಭಾಳ ಬೇಜಾರಾಗಿತ್ತು ಕಣ್ರಿ. ಇಲ್ಲಿ
ಏನಂತ ಸರ್ ಇದು ನೋಡಿದ್ರೆ
ಏ ಚೆನ್ನಾಗಿದೆ.
ಆಗಿತ್ತು.
ಫಸ್ಟಿಗೆ ಗರೆ ಒಂದು ಎಷ್ಟು ಇದಾಗಿದೆ, ಮುಂದೆ ಬರ್ತಿರೋ ಗರೆ ಒಳ್ಳೆ ಶಾರ್ಟಾಗಿ ಬಿಸಿದೆ.
ಎಷ್ಟು ಚೆನ್ನಾಗಿ ಆ್ಯಕ್ಷನ್ ಆಗಿದೆ ನೋಡ್ರಿ.
ಹ್ಞೂ
ನೋಡಿ ಇದನ್ನು, ಇದು ಹಿಂಗಿದೆ ಒಣಗಿ ಏಕ್ದಮ್ ಗ್ರೀನರಿ, ಈ ದೊಡ್ಡ ಎಲೆ ಸಖತ್ ಖುಷಿ ಕೊಡುತ್ತೆ
ಹ್ಞೂ
ನೀರು
ಸರ್. ನೀವು ಓವರಾಲ್ ಆಗಿ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಈ ಸ್ವದೇಶಿ ಗೊಬ್ಬರದ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಒಳ್ಳೆ ಮಾಡಿದ್ರೆ ಅನುಕೂಲ.
ಹ್ಞೂ
ಎಲ್ಲರೂ ಮಾಡಿದರೆ ಚೆನ್ನಾಗಿರ್ತತೆ.
ಗೊತ್ತಿದೆ ಅಂತ ಹೇಳ್ತೀಯಣ್ಣ, ನೀನು ನೋಡಿ ನಿನ್ಗೆ ಗೊತ್ತಿಲ್ಲ.
ರೋಗ ಇರಲ್ಲ, ಕೊಳೆ ರೋಗ ಸುಳೆ ರೋಗ ಯಾವು ಬರಲ್ಲ.
ಮೊನ್ನೆ 20,000 ಚೀಟಿ
ಗರನು ಒಳ್ಳೆ ಚಾಟ ಬರುತ್ತೆ.
ಹ್ಞೂ
ದುಡ್ಡು ಸಸಿ ತಗೊಂಡು ಬಡ್ಡಿ ಎಷ್ಟು ಕಟ್ಟಿದ್ರು?
ಈ ಇದ್ರ ಗರೆ ಕುಗ್ಗಿದ್ದ ಗರನು ಹಾಕಿದ್ಮೇಲೆ ಚೇಂಜ್ ಆಗಿದೆ ಗರೆ.
20,000 1300 ರೂಪಾಯಿ.
ಸೂಪರ್.
ಹಂಗಾಗಿ ಒಳ್ಳೆ ಸೂಪರ್, ಒಳ್ಳೆ ಪಡ.
ಮುಂಚೆ ನೋಡಿ ತೋಟಕ್ಕೂ ಈಗಿನ ತೋಟಕ್ಕೂ ಆ ಗ್ರೀನರಿ ಮತ್ತು ಎಲೆಗಳ ಅಗಲ, ಹಳೇದ ವಿಡಿಯೋನು ಹಿಂಗೆ ಹಾಕ್ತೇನೆ, ಎರಡು ನೋಡೋಕ್ಕಾಗತ್ತೆ ನೋಡಿ.
ವಾಟ್ಸಪ್ ಹಾಕ್ತೀನಿ, ಎಲ್ಲಿಗೆ ಆರ್ಡರ್ ಚೀಟಿ ನಮ್ಮದು ಸಾಯಂಕಾಲ ಹೋಗ್ತಾ ಗಾಯತ್ರಿ ದೇವಸ್ಥಾನ
ಎಲ್ಲದರಲ್ಲೂ ಮೇಲಿನ ಗರಿ ಹೈಟ್ ಆಗಿರುವಂಥ, ಎಲ್ಲದರಲ್ಲೂ ಹೈಟ್. ಇದು ಸಿಕ್ಕಾಪಟ್ಟೆ ಖುಷಿ ಕೊಡುವಂಥದ್ದು ನಮ್ಮ ರೈತರಿಗೆ.
ಊಟ ಆಯ್ತಾ?
ಸ್ವದೇಶಿ ಗೊಬ್ಬರದ ಸಂದೇಶ ಇದು ಹೆಂಗಿದೆ ಅಂತೇಳಿ.
ಬೆಳಿಗ್ಗೆ.
ನಾವು ಸ್ವದೇಶಿ ಗೊಬ್ಬರ ಅಂದರೆ ಬರೀ ಸ್ವದೇಶಿ ಗೊಬ್ಬರ ಅಲ್ಲ, ರಾಸಾಯನಿಕ ಬಿಟ್ಟು ನಮ್ಮ ದೇಶಿ ಹಸುವಿನ ಜೀವಾಮೃತವನ್ನು ಕೊಡಿ, ಜೊತೆಯಲ್ಲಿ ಮಣ್ಣನ್ನು ಡ್ಯಾಮೇಜ್ ಮಾಡಬೇಡಿ ಅಂತ ಹೇಳ್ಕೊಡುವಂಥದ್ದಿದೆ ನೋಡಿ. ಎಲ್ಲಿಂದ ಎಲ್ಲಿ ನೋಡಿದ್ರೂ ಖುಷಿ. ಇನ್ನೊಂದು 2-3 ತಿಂಗಳಲ್ಲಿ ಟೋಟಲ್ ತೋಟ ಬದಲಾವಣೆ ಆಗುತ್ತೆ. 3 ತಿಂಗಳು ಅದ್ಭುತವಾದ ಕ್ರಿಯೇಟ್ ಆಗ್ತಾಯಿದೆ ಇದು, ಅದ್ಭುತವಾಗಿ ನೋಡ್ಬೋದು. ಇನ್ನು 3 ತಿಂಗಳಲ್ಲಿ ತುಂಬ ವಿಶೇಷ ಆಗತ್ತೆ ಸರ್. ಇವತ್ತು ಹಿಂಗೆ ಈಗ ಅತಿ ಹೆಚ್ಚು ಎಲ್ಲ ಕಡೆ ಸರ್ ಈ ಅಡಿಕೆ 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 ಅಂತ ಎಲ್ಲ ಕಡೆ ಅಡಿಕೆ ಹಾಕ್ತಾರೆ.
ಹ್ಞೂ
ಗೊಬ್ಬರ ಕೊಡೋ ಪದ್ಧತಿ ಗೊತ್ತಿರಲ್ಲ.
ಹೌದು
ಒಂದು ಉಳುಮೆ ಮಾಡಿಬಿಡ್ತಾರೆ, ಬುಡ ಮಾಡಿಬಿಡ್ತಾರೆ, ಬೇರ್ ಡ್ಯಾಮೇಜ್ ಮಾಡ್ತಾರೆ.
ಹೌದು ಹೌದು
ಇವತ್ತು ನಾವು ಬೇರ್ ಡ್ಯಾಮೇಜ್ ಮಾಡಬಾರ್ದು, ದೇಶೀಯ ಹಸುವಿನ ಸಗಣಿ ಗೊಬ್ಬರ ಕೊಡಿ, ರೌಂಡ್ ಅಪ್ಪು ಮತ್ತು ನಿಮ್ಮ ರಾಸಾಯನಿಕ ಬೇಡ. ಯಾಕಂದರೆ ಅವೈಜ್ಞಾನಿಕ ಪದ್ಧತಿಯಲ್ಲಿ ಜಾಸ್ತಿ ಜಾಸ್ತಿ ಕೊಟ್ಟು ದುಡ್ಡು ಕಳ್ಕೊತಾರೆ, ಮಣ್ಣು ಹಾಳಾಗತ್ತೆ.
ಹೌದು ಹೌದು.
ಇವತ್ತು ನೀವು ನೋಡಿದ ಮಟ್ಟಿಗೆ ನಿಮಗಿರೋ ಅನುಭವಕ್ಕೆ ನೀವು ಈ ಸ್ವದೇಶಿ ಗೊಬ್ಬರದ ಬಗ್ಗೆ ನೀವೇನು ಹೇಳ್ತೀರಿ, ರೈತರಿಗೆ ಏನೋ ಮಾಹಿತಿ ಕೊಡ್ತೀರಾ ಸರ್?
ಈಗ ನಾವು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಸ್ವದೇಶಿಯ ಗೊಬ್ಬರನ ಯೂಸ್ ಮಾಡಿ ಅನುಭವ ತೊಗೊಂಡಾದ್ಮೇಲೆ ಗೊತ್ತಾಗ್ತದೆ ಏನಂತ. ಈಗ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಈಗ 3 ತಿಂಗಳು ಹಾಕಿದ್ವಿ ಮತ್ತೆ ಅದೇ ಗೊಬ್ಬರ ಕೇಳುತ್ತೆ.
ಹೌದು.
ಆದರೆ ಬಟ್ ಇದು ನಾವು ಸ್ವದೇಶಿ ಗೊಬ್ಬರ ಹಾಕಿದರೆ ಭೂಮಿ ಹಾಳಾಗಲ್ಲ.
ಹ್ಞೂ
ನಾವು ಜಿಗುಪ್ಸೆ ಹೊಂದಿದ್ದೀವಿ, ಬೇಡವೇ ಬೇಡ ಅಂತೇಳಿ.
ಹ್ಞೂ ಹ್ಞೂ
ಅಂಥದ್ದನ್ನು ಈ ಸ್ವದೇಶಿ ಗೊಬ್ಬರ ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ತದೆ, ನಾವು ಬದುಕ್ತೀವಿ, ಮತ್ತು ನಾವು ಪವರ್ಫುಲ್ಲಾಗಿ ತೋಟ ಎಲ್ಲ ಬೆಳಿತೀವಿ ಅಂತೇಳಿ ಖುಷಿ ಆಗ್ತದೆ. ಅದಷ್ಟೇ ಹೇಳ್ಬೋದು.
super. Thank you sir, thank you very much.
ಹ್ಞೂ
ನಾನೊಂದು ಒಂದು ತಿಂಗಳು ಹಿಂದೆ ಮಾಡಿದ್ದೀನಿ.
ಹ್ಞೂ
ಇನ್ನು 3 ತಿಂಗಳು ಬಿಟ್ಟು ಆ ಇಡೀ ತೋಟನ ಟ್ಯಾಲಿ ಮಾಡೋಣ, ಎಷ್ಟು ಎಲ್ಲ ಒತ್ತೊತ್ತಾಗಿ ಬಂದ್ಬಿಡುತ್ತೆ, ಹತ್ತತ್ರ ಆಗುತ್ತೆ, ಅದು ನೋಡೋಕೆ ಗೊತ್ತಾಗುತ್ತೆ.
ಹ್ಞೂ ಈಗ ಒಂದು ತಿಂಗಳಿಗೆ ನಮಗೆ 60% ರಿಸಲ್ಟ್ ಬಂದಿದೆ.
ಹೌದು, ಖುಷಿ.
ಮತ್ತು ಬೇರೆ ಹೇಳೋ ಅವಶ್ಯಕತೆನೇ ಇಲ್ಲ. ಇನ್ನು 3 ತಿಂಗಳ ಅನ್ನೊತ್ತಿಗೆ ಅದನ್ನು ಕಾದು ನೋಡೋಣ.
ಹಾಂ, okay, thank you sir, thank you very much, thank you very much.